Radhe Radhe. Navratri ಉತ್ಸವದ ಮೊದಲನೆಯ ದಿನ ನಾವು ಪೂಜಿಸುವವರು ಶೈಲಪುತ್ರಿ ದೇವಿ. ಇವರು ಪಾರ್ವತಿ ದೇವಿಯ ಮೊದಲ ಅವತಾರ ಹಾಗೂ ಹಿಮವಂತ ಪರ್ವತ ರಾಜನ ಪುತ್ರಿಯಾಗಿರುವುದರಿಂದ ಶೈಲಪುತ್ರಿ ಎಂಬ ಹೆಸರು. ಪುರಾಣಗಳಲ್ಲಿ ಹೇಳುವುದೇನೆಂದರೆ ಹಿಂದಿನ ಜನ್ಮದಲ್ಲಿ ಇವರು ಸತಿದೇವಿ, ದಕ್ಷ ಪ್ರಜಾಪತಿಯ ಪುತ್ರಿ ಹಾಗೂ ಶಿವನ ಪತ್ನಿ. ದಕ್ಷನ ಯಜ್ಞದಲ್ಲಿ ಶಿವನ ಅವಮಾನವನ್ನು ಸಹಿಸಲಾಗದೆ ಸತಿ ತನ್ನದೇ ಶರೀರವನ್ನು ದಹಿಸಿಕೊಂಡಳು. ಆಮೇಲೆ ಹಿಮವಂತನ ಮನೆಯಲ್ಲಿ ಪಾರ್ವತಿಯಾಗಿ ಪುನರ್ಜನ್ಮ ಪಡೆದಳು. ಈ ಕಾರಣದಿಂದಲೇ ಶೈಲಪುತ್ರಿ ದೇವಿ ಶಕ್ತಿಯ ಮೂಲ ರೂಪ, ಎಲ್ಲ ನವರಾತ್ರಿ ದೇವಿಯ ಪ್ರಾರಂಭ. ಈಕೆಯ ರೂಪದಲ್ಲಿ ಬಲಗೈಯಲ್ಲಿ ತ್ರಿಶೂಲ, ಎಡಗೈಯಲ್ಲಿ ಕಮಲ ಹಾಗೂ ವಾಹನವಾಗಿ ನಂದಿ ಇರುತ್ತದೆ. ಇವರು ಭೂಮಿಯ ತತ್ವದ ಸಂಕೇತ. ಭೂಮಿ ಹೇಗೆ ಎಲ್ಲವನ್ನೂ ಧರಿಸುತ್ತದೆ, ಹಾಗೆಯೇ ಶೈಲಪುತ್ರಿ ಎಲ್ಲ ಭಕ್ತರ ಕಷ್ಟಗಳನ್ನು ತಾಳಿಕೊಂಡು ಶಕ್ತಿಯನ್ನು ನೀಡುವರು. ಶೈಲಪುತ್ರಿ ದೇವಿಯ ಪೂಜಾ ವಿಧಾನ: ಪ್ರಾತಃ ಕಾಲದಲ್ಲಿ ಸ್ನಾನ ಮಾಡಿ ಶುಭ್ರವಾದ ಅಥವಾ ಬಿಳಿ ವಸ್ತ್ರ ಧರಿಸುವುದು ಶುಭ. ದೇವಿಗೆ ಹೂವುಗಳಲ್ಲಿ ಬಿಳಿ ಹೂವು, ಚಂಪಾ, ಕಮಲಗಳನ್ನು ಅರ್ಪಿಸುವುದು ಉತ್ತಮ. ನೈವೇದ್ಯವಾಗಿ ಹಾಲು, ತುಪ್ಪ, ಬೆಲ್ಲ ಅಥವಾ ಬೆಲ್ಲದ ಪಾಯಸ ಅರ್ಪಿಸಬಹುದು. ದುರ್ಗಾ ಸಪ್ತಶತಿ, ಲಲಿತ ಸಹಸ್ರನಾಮ ಅಥವಾ ಶೈಲಪುತ್ರಿ ದೇವಿ ಮಂತ್ರ ಪಠನ ಮಾಡುವುದು ಶ್ರೇಷ್ಠ. ಶೈಲಪುತ್ರಿ ದೇವಿಯ ಆಶೀರ್ವಾದದೊಂದಿಗೆ ನಿಮ್ಮ ಹೃದಯದಲ್ಲಿ ಶಕ್ತಿ, ಮನಸ್ಸಿನಲ್ಲಿ ಶಾಂತಿ ತುಂಬಿರಲಿ. ನಮ್ಮ ದೇವಧ್ವನಿಯೊಂದಿಗೆ ಪ್ರತಿಕ್ಷಣವೂ ಭಕ್ತಿ ಹಾಗೂ ಸಂತೋಷದಿಂದ ತುಂಬಿರಲಿ. ರಾಧೆ ರಾಧೆ.